ಹೆಲೋ ಎವ್ರಿವನ್, ನೀವು ನೋಡ್ತಾ ಇದ್ದೀರಾ M G C school hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ಹೊಸದಾಗಿ ಈ ಚಾನಲ್ನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು G P S T R twenty twenty ಫೈವ್ಗೆ ಸಂಬಂಧಪಟ್ಟಂತೆ English teacher, as a English teacher ಆಗಿ ನಾವು ಇಂಗ್ಲೀಷ್ ಟೀಚರ್ ಆಗಬೇಕಂತಂದರೆ ಯಾವ ರೀತಿಯಾಗಿ ಓದಬೇಕು, how to study, ಆಮೇಲೆ ಯಾವ ಅಂಶಗಳಿಗೆ ಹೆಚ್ಚು ಒತ್ತನ್ನು ನೀಡಬೇಕು, ಅಂತಂದರೆ ಯಾವ ಏರಿಯಾ ಮೇಲೆ ಹೆಚ್ಚು ಫೋಕಸನ್ನು ಮಾಡಬೇಕು ಅನ್ನುವಂಥದ್ದು, ಆಮೇಲೆ ವೊಕ್ಯಾಬ್ಯುಲರಿ ಡೆವಲಪ್ಮೆಂಟ್ ಯಾವ ರೀತಿಯಾಗಿ ಮಾಡ್ಕೋಬೇಕು, how to enrich our vocabulary, ಆಮೇಲೆ ಸೆಂಟೆನ್ಸ್ ಫಾರ್ಮೇಷನ್ ಬಗ್ಗೆ ಯಾವ ರೀತಿಯಾಗಿ ನಾವು ಈಸಿಯಾಗಿ ಸೆಂಟೆನ್ಸ್ ಫಾರ್ಮೇಷನ್ ಮಾಡಬೇಕು, ಅವುಗಳನ್ನು ಯಾವ ರೀತಿಯಾಗಿ ನಾವು ಎಕ್ಸಾಮ್ ಟೈಮಲ್ಲಿ ರಿಟರ್ನಲ್ಲಿ ಬರಿಬೇಕು ಅನ್ನುವಂಥದ್ದನ್ನು, ಈ ಇಷ್ಟು ಅಂಶಗಳನ್ನು ನಾನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀನಿ. ಸೊ ಕೀಪ್ ವಾಚಿಂಗ್ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ನಾವು how to study ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಯಾವ ರೀತಿಯಾಗಿ ಓದಬೇಕು, ಹೇಗೆ ಓದಬೇಕು ಅನ್ನುವಂಥದ್ದು. ಸೊ ನಾವು ನಾವು ಈಗ ಇಂಗ್ಲೀಷ್ ಅಥವಾ ಯಾವುದಾದ್ರೂ ಸಬ್ಜೆಕ್ಟ್ ಇರಲಿ, English, Kannada, history, social science ಅಥವಾ ಸೈನ್ಸ್, ಮ್ಯಾಥ್ಸ್ ಯಾವುದೇ ಸಬ್ಜೆಕ್ಟ್ ಇರಲಿ, ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ ಅಂತಂದರೆ ಫಸ್ಟ್ ನಾವು ಅದ್ರದ್ದು ಬ್ಯಾಕ್ಗ್ರೌಂಡ್ ತಿಳ್ಕೊಂಡಿರಬೇಕು. ಅಂತಂದರೆ ಅದು ಯಾವ ರೀತಿಯಾಗಿ ಕ್ವಶನ್ ಪೇಪರ್, ಮಾಡೆಲ್ ಕ್ವಶನ್ ಪೇಪರನ್ನು ಕಲೆಕ್ಟ್ ಮಾಡಿರಬೇಕು. ಆಮೇಲೆ ಅದರದ್ದು ಡೆಪ್ತ್ ಏನಿದೆ ಅನ್ನುವಂಥದ್ದನ್ನು ಫಸ್ಟ್ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಅದ್ರ ಸಿಲೆಬಸ್ ಏನಿದೆ, ಎಷ್ಟು ಸಿಲೆಬಸ್ ವಾಸ್ಟ್ ಎಷ್ಟಿದೆ ಅದರದ್ದು, ಅದ್ರದ್ದು ಡೆಪ್ತ್ ಎಷ್ಟಿದೆ ಅನ್ನುವಂಥದ್ದನ್ನು ತಿಳ್ಕೊಬೇಕು. ಆಮೇಲೆ ಎಲ್ಲದಕ್ಕಿಂತ ಜಾಸ್ತಿ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಎಕ್ಸಾಕ್ಟ್ ಟೈಮ್ ಟೇಬಲ್ ಇರಬೇಕು. ನಾವು ಯಾವುದೇ ಒಂದು ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ ಅಂತಂದರೆ ಟೈಮ್ ಟೇಬಲ್ ಕರೆಕ್ಟ್ ಆಗಿರಬೇಕು, ಎಕ್ಸಾಕ್ಟಾಗಿ ಟೈಮ್ ಟೇಬಲ್ ಇರಬೇಕು. ಆಮೇಲೆ ಆ ಟೈಮ್ ಟೇಬಲ್ ನಮಗೆ ಅಡ್ಜಸ್ಟ್ ಆಗಿರಬೇಕು. ಅಂತಂದರೆ ನಾವು ಯಾವ ಟೈಮಲ್ಲಿ ನಮಗೆ ಯಾವ ಸಬ್ಜೆಕ್ಟನ್ನು ಓದಿದರೆ ಜಾಸ್ತಿ ಅಂಡರ್ಸ್ಟ್ಯಾಂಡ್ ಆಗುತ್ತೋ ಆ ರೀತಿಯಾಗಿ ನಮ್ಮ ಎಕ್ಸಾಮ್ ಟೈಮ್ ಟೇಬಲ್ ಅಥವಾ ಸ್ಟಡಿ ಟೈಮ್ ಟೇಬಲ್ ಇರಬೇಕಾಗತ್ತೆ. ಆ ರೀತಿ ಮಾಡಿ. ಅಥವಾ ಈಗ ಫಾರ್ ಎಕ್ಸಾಂಪಲ್ ಹೇಳೋದಾದರೆ, ನನಗೆ ಮಾರ್ನಿಂಗ್ ಏನೋ ಜಾಸ್ತಿ ಜಲ್ದಿ ಏಳಲಿಕ್ಕೆ ಆಗೋದಿಲ್ಲ ಅನ್ನುವಂಥವ್ರು ಈವ್ನಿಂಗ್ ಏನಾದರೂ ಜಾಸ್ತಿ ಟೈಮ್ ನೀವು ಓದಲಿಕ್ಕೆ ಸ್ಟಡಿ ಮಾಡ್ತೀರಿ ಅನ್ನೋ ಹಾಗಿದ್ರೆ ಈವ್ನಿಂಗ್ ಟೈಮ್ ಕೂಡ ನಿಮಗೆ ಯಾವುದು ಇಂಟ್ರೆಸ್ಟೆಡ್ ಸಬ್ಜೆಕ್ಟ್ ಇರುತ್ತೆ ಆ ಸಬ್ಜೆಕ್ಟನ್ನು ಓದ್ಬೋದು. ಆಮೇಲೆ ನಿಮಗೆ ಯಾವುದು ಟಫ್ ಸಬ್ಜೆಕ್ಟ್ ಅನ್ಸತ್ತಲ್ಲ, ಆವಾಗ ಮೈಂಡ್ ರಿಫ್ರೆಶ್ ಇದ್ದಾಗ ಟಫ್ ಸಬ್ಜೆಕ್ಟನ್ನು ಓದಬೇಕು. ಈ ರೀತಿಯಾಗಿ ನಿಮಗೆ ಯಾವ ಟೈಮ್ಗೆ ಯಾವ ಸಬ್ಜೆಕ್ಟನ್ನು ಓದಿದರೆ ಅಂಡರ್ಸ್ಟ್ಯಾಂಡ್ ಆಗುತ್ತಲ್ಲ ಆ ರೀತಿಯಾಗಿ ನಿಮ್ಮ ಟೈಮ್ ಟೇಬಲ್ ಮೇಂಟೆನೆನ್ಸ್ ಇರಬೇಕು. Next, easy to difficulty. ನಾವು ನಮ್ಮ ಮೈಂಡ್ ಯಾವ ರೀತಿ ವರ್ಕ್ ಮಾಡ್ತಿರತ್ತೆ ಅಂತಂದ್ರೆ ಈಸಿ ಇರೋದನ್ನು ಜಲ್ದಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳತ್ತೆ, ಡಿಫಿಕಲ್ಟಿ ಇದ್ದಿದ್ದನ್ನು ಸೊ ಅದು ಡಿಫಿಕಲ್ಟಿ ಡಿಫಿಕಲ್ಟಿ ಅಂತ ಹೇಳೋದ್ರಿಂದ ಏನಾಗುತ್ತೆ, ಅದ್ರ ಕಡೆ ನಮ್ಮ ಮನಸ್ಸು ವಾಲೋದಿಲ್ಲ. ಸೊ ನಾವೇನು ಮಾಡಬೇಕಾಗತ್ತೆ, ಫಸ್ಟ್ ನಾವು ಪ್ರಿಪ್ರೇಷನ್ ಮಾಡ್ತಾಯಿದ್ದೀವಿ ಅಂತಂದರೆ ಫಸ್ಟ್ ಈಜಿಯಿಂದಲೇ ಹೋಗಬೇಕು. ಅಂತಂದರೆ ನಮ್ಗೆ ಯಾವುದು ಸರಳ ಅನ್ಸತ್ತಲ್ಲ ಅದನ್ನು ಫಸ್ಟ್ ಓದಬೇಕು. ಆಮೇಲೆ ಸರಳ ಇದ್ದಿದ್ದನ್ನು ಓದ್ತಾ ಓದ್ತಾ ಹೋದಾಗ ನಮಗೆ ಏನಾಗುತ್ತೆ, ಸ್ಟಡಿ ಮೇಲೆ ಇಂಟ್ರೆಸ್ಟ್ ಜಾಸ್ತಿ ಬರುತ್ತೆ. ಸೊ ಸ್ಟಡಿ ಮೇಲೆ ಇಂಟ್ರೆಸ್ಟ್ ಬರೋದ್ರಿಂದ ನೆಕ್ಸ್ಟ್ ನಾವು ಡಿಫಿಕಲ್ಟಿ ಲೆವೆಲ್ಲ ಇರುವಂಥ ಕ್ವಶನ್ಸ್ಗಳನ್ನು ಸಾಲ್ವ್ ಮಾಡ್ತಾ ಹೋಗಬೇಕು. ಆಮೇಲೆ ಯಾರೆಲ್ಲ G P S T R ಇಂಗ್ಲೀಷ್ಗೆ ಎಸ್ಪೆಷಲಿ ಇಂಗ್ಲೀಷ್ಗೆ ಯಾರು ಪ್ರಿಪ್ರೇಷನನ್ನು ಮಾಡ್ತಾಯಿದ್ರಿ, ಮಸ್ಟ್ ಆ್ಯಂಡ್ should ನೀವು ಬೇಸಿಕ್ ಗ್ರಾಮರನ್ನು ಕಂಪ್ಲೀಟಾಗಿ ಓದಿರಲೇಬೇಕು. ಯಾಕೆ ಅಂತಂದರೆ ನಿಮಗೆ ಪೇಪರ್ ಒನ್ನಲ್ಲೂ ಕೂಡ ಗ್ರಾಮರ್ ಇರುತ್ತೆ, ಪೇಪರ್ ಟು ಅಂತೂ ಕಂಪ್ಲೀಟ್ಲಿ ಗ್ರಾಮರ್ ಇರೋದ್ರಿಂದ first one marks questions multiple choice ಇರುತ್ತೆ. ಆಮೇಲೆ ಟೂ ಮಾರ್ಕ್ಸ್ ಕ್ವೆಶನ್ಸ್ ಕೂಡ ಏನಿರುತ್ತೆ, ಟೂ ಮಾರ್ಕ್ಸ್ ಕ್ವೆಶನ್ಸ್ ಕೂಡ ಬೇಸಿಕ್ ಗ್ರಾಮರ್ ಮೇಲೇ ಕಂಪ್ಲೀಟಾಗಿ ಅದನ್ನೇ ಒಳಗೊಂಡಿರುತ್ತೆ. ಸೊ ನಾವೇನು ಮಾಡಬೇಕು, ಬೇಸಿಕ್ ಗ್ರಾಮರನ್ನು ಕಂಪ್ಲೀಟಾಗಿ ಸ್ಟಡಿ ಮಾಡಿರಲೇಬೇಕು. ಈ ಬೇಸಿಕ್ ಗ್ರಾಮರನ್ನು ಕಂಪ್ಲೀಟ್ ಮಾಡಬೇಕಂತಂದ್ರೆ ನೀವು ಹೈಸ್ಕೂಲ್ ಅಂದರೆ ಒನ್ ಟು ಟೆಂತ್ ತನಕ ಟೆಕ್ಸ್ಟ್ ಬುಕ್ಗಳನ್ನು ಓದ್ರಿ, ಆಮೇಲೆ ರೇನ್ಬೋ ವರ್ಕ್ ಬುಕ್ಗಳನ್ನು ಓದ್ರಿ, ಪರ್ಫೆಕ್ಟಾಗಿ ಪ್ರಾಕ್ಟೀಸನ್ನು ಮಾಡಿರಿ. ಆಮೇಲೆ ಯಾವುದಾದ್ರೂ ಆಥರ್ ಬುಕ್ಕನ್ನು ಕೂಡ ನೀವು ನಿಮಗೆ ಅಂಡರ್ಸ್ಟ್ಯಾಂಡ್ ಆಗುವಂತಹ, ಲ್ಯಾಂಗ್ವೇಜ್ ಅಂಡರ್ಸ್ಟ್ಯಾಂಡ್ ಆಗುವಂತಹ ಆಥರ್ ಬುಕ್ಕನ್ನು ರೆಫರ್ ಮಾಡ್ಬೋದು. ಆಮೇಲೆ practice again and again, this is ultimate solution ಅಂತ ಹೇಳ್ಬೋದು. ಯಾಕಂತಂದರೆ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತ ಹೇಳುವಂಗೆ ಎಷ್ಟು ಸರ್ತಿ ನೀವು ಪ್ರಾಕ್ಟೀಸನ್ನು ಮಾಡ್ತೀರಿ ಅಷ್ಟು ಪರ್ಫೆಕ್ಷನನ್ನು ಬರುತ್ತೆ. ಅದು ಯಾವುದೇ ವರ್ಕ್ ಆಗಿರಲಿ, ಸ್ಟಡಿ ಆಗಿರಲಿ, whatever it may be, ಏನೇ ಆಗಿದ್ರೂ ಕೂಡ ಏನು ಮಾಡಬೇಕು, ಪ್ರಾಕ್ಟೀಸ್. ನಾವು ಏನಾಗಬೇಕು ಅಂದ್ಕೊಂಡಿರ್ತೀವಲ್ವ ಅದಕ್ಕೆ ಕಂಟಿನ್ಯೂಯಸ್ ಆಗಿ ನಾವು ಪ್ರಾಕ್ಟೀಸ್ ಮಾಡಿದ್ರಿಂದ ಮಾತ್ರ ನಾವು ಆ ಒಂದು ವರ್ಕಲ್ಲಿ ಅಥವಾ ಆ ಸ್ಟಡಿಯಲ್ಲಿ ನಾವು ಪರ್ಫೆಕ್ಟ್ನೆಸ್ಸನ್ನು ಪಡೀಲಿಕ್ಕೆ ಸಾಧ್ಯ. ಸೊ ಹೇಗೆ ಸ್ಟಡಿ ಮಾಡಬೇಕು ಅಂತ ಅನ್ನೋದು ಕ್ಲಿಯರ್ ಆಯಿತು ಅನ್ಕೋತೀನಿ. ಆಮೇಲೆ ಫಸ್ಟ್ ಇದಕ್ಕೆ ಹೇಗೆ ಸ್ಟಡಿ ಮಾಡಬೇಕು ಅಥವಾ how to study ಅನ್ನೋದ್ರ ಬಗ್ಗೆ. ಆಮೇಲೆ ಫಸ್ಟ್ ಇನ್ನೊಂದು ಇನ್ನೊಂದು ಏನಪ್ಪ ಅಂತಂದ್ರೆ, ಫಸ್ಟ್ ನೀವು ಎಲ್ಲ ಕ್ವಶನ್ ಪೇಪರ್ಸ್ಗಳನ್ನು ಕಲೆಕ್ಟ್ ಮಾಡ್ಕೊಳ್ಳಿ. ಕಲೆಕ್ಟ್ ಮಾಡಿಕೊಂಡು ಯಾವ ರೀತಿಯಾಗಿ ಯಾವ ಏರಿಯಾ ಮೇಲೆ ಯಾವೆಲ್ಲ ಆ್ಯಂಗಲ್ನಿಂದ ಕ್ವೆಶನ್ಸ್ ಬರ್ತಿವೆ ಅನ್ನೋದನ್ನು ನೀವು ಮೊದಲು ನೋಡಬೇಕಾಗತ್ತೆ. ಅದರ ಆಧಾರದ ಮೇಲೆ ಅನಲೈಸ್ ಮಾಡ್ತಾ ಹೋಗಿ. ನೆಕ್ಸ್ಟ್ ಸೆಕೆಂಡ್ ಕ್ವೆಶನ್, ಯಾವ ಅಂಶಗಳಿಗೆ ಹೆಚ್ಚು ಒತ್ತನ್ನು ನೀಡಬೇಕು ಅಂತಂದರೆ ಯಾವ ಏರಿಯಾ ಮೇಲೆ ಜಾಸ್ತಿ ಫೋಕಸ್ ಮಾಡಬೇಕು ಅನ್ನುವಂಥದ್ದು. ಇಲ್ಲಿ ಜಿ ಪಿ ಎಸ್ ಟಿ ಆರ್ಗೆ especially G P S T R ಯಾರು ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಿ ಅವ್ರಿಗೆ ನಿಮಗೆ ಮೂರು ಏರಿಯಾಗಳಲ್ಲಿ ಮೂರು ಏರಿಯಾಗಳಲ್ಲಿ ನಿಮಗೆ ಸಿಲೆಬಸ್ ಆಗಿರ್ಬೋದು, ಆಮೇಲೆ ಕಂಟೆಕ್ಸ್ಟ್ ಡಿವೈಡ್ ಆಗಿರುತ್ತೆ. ಸೊ ಫಸ್ಟ್ ಏರಿಯಾದಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಇರುತ್ತೆ, ಸೆಕೆಂಡ್ ಏರಿಯಾದಲ್ಲಿ ಟೂ ಮಾರ್ಕ್ಸ್ ಕ್ವೆಶನ್ಸ್ ಇರುತ್ತೆ, ಏರಿಯಾ ತರ್ಡ್ರಲ್ಲಿ ರೈಟಿಂಗ್ ಇರುತ್ತೆ, three to five marks questions ಇರುತ್ತೆ. ಇಲ್ಲಿ ನೀವು ಫಸ್ಟ್ ಫೋಕಸ್ ಮಾಡಬೇಕಾಗಿರುವಂಥದ್ದು ನಿಮಗೆ ಯಾರು ಸ್ಕೋರ್ ಜಾಸ್ತಿ ಆದಾಗ ಮಾತ್ರ ಸ್ಕೋರ್ ಇಲ್ಲಿ ಕನ್ಸಿಡರ್ ಆಗೋದ್ರಿಂದ ಇಲ್ಲಿ ಫಸ್ಟ್ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸು ಮತ್ತು ಟೂ ಮಾರ್ಕ್ಸ್ ಕ್ವೆಶನ್ಸು ಯಾವುದೇ ಕಾರಣಕ್ಕೂ ಒಂದೇ ಒಂದು ಮಾರ್ಕ್ಸ್ ಕೂಡ ಮಿಸ್ ಆಗದೇ ಇರೋ ರೀತಿ ನೀವು ಇಲ್ಲಿ ಮಾರ್ಕ್ಸನ್ನು ತೆಗಿಬೇಕಾಗತ್ತೆ. ಸೊ ಅದು ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಆಮೇಲೆ ರೈಟಿಂಗಲ್ಲಿ ಏನಾಗುತ್ತೆ, three to five marks questions ಇರುತ್ತೆ, ತ್ರೀ ಮಾರ್ಕ್ಸ್ ಕ್ವೆಶನ್ಸ್ ಜಾಸ್ತಿ ಇರುತ್ತೆ, ಫೈವ್ ಮಾರ್ಕ್ಸ್ ಕ್ವೆಶನ್ಸು ಇರುತ್ತೆ. ಸೊ ನೀವು ಇಲ್ಲಿ ರೈಟಿಂಗಲ್ಲಿ ಈಗ ತ್ರೀ ಮಾರ್ಕ್ಸ್ ಕ್ವೆಶನ್ ಅಂದರೆ ಒನ್ ಆರ್ ಟೂ ಕೊಡುವಷ್ಟಾದರೂ ನೀವು ಬರಿತೀರಿ, ಅದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ ಬರುತ್ತೆ. ಬಟ್ ಇಲ್ಲಿ ಒನ್ ಮಾರ್ಕ್ಸ್ ಕ್ವೆಶನ್ಸ್ ಮತ್ತು ಟೂ ಮಾರ್ಕ್ಸ್ ಕ್ವೆಶನ್ಸಲ್ಲಿ ಇಲ್ಲಿ ಯಾವುದೇ ರೀತಿಯಾಗಿ ನೀವು ಗೊಳ್ಳು ಬರೀಲಿಕ್ಕೆ ಅವಕಾಶ ಇಲ್ಲ. ಯಾಕಂತಂದರೆ ಎಕ್ಸಾಕ್ಟಾಗಿ ಎಕ್ಯುರೇಟಾಗಿ ಆನ್ಸರನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ನಾವು ಇಲ್ಲಿ ಬೇಸಿಕ್ ಗ್ರಾಮರ್ ಮತ್ತು ಪೆಡಗಾಗಿ ಮೇಲೆ ಎಮ್ ಸಿ ಕ್ಯೂ ಕ್ವೆಶನ್ಸ್ ಇರುತ್ತೆ. ಟೂ ಮಾರ್ಕ್ಸ್ ಕ್ವೆಶನ್ಸ್ ಅಂತ ಬಂದಾಗ ಏನಿರುತ್ತೆ, ಕಂಪ್ಲೀಟಾಗಿ ಗ್ರಾಮರ್ ಮೇಲೇ ಇರುತ್ತೆ. ಫಾರ್ ಎಕ್ಸಾಂಪಲ್, ಪಾರ್ಟ್ಸ್ ಆಫ್ ಸ್ಪೀಚ್ ಆಗಿರ್ಬೋದು, ಆಮೇಲೆ direct and indirect speech, active voice, passive voice, ಈ ರೀತಿಯಾಗಿ ಏನಿರುತ್ತೆ ಬೇಸಿಕ್ ಗ್ರಾಮರ್ ಮೇಲೇ ಕಂಪ್ಲೀಟಾಗಿ two marks three marks questions ಇರುತ್ತೆ. ಒನ್ ಮಾರ್ಕ್ಸ್ ಕ್ವೆಶನ್ಸು ಪೆಡಗೋಗಿ ಮೇಲೆ ಮತ್ತು ಬೇಸಿಕ್ ಗ್ರಾಮರ್ ಮೇಲೆ ಇರುತ್ತೆ. ಸೊ ರೈಟಿಂಗಲ್ಲಿ ಯಾವ ರೀತಿಯಾಗಿರತ್ತೆ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಈಗ ಹೇಳೋದಾದರೆ ನೋಟಿಸ್ ರೈಟಿಂಗ, ಆಮೇಲೆ ಇಮೇಲ್ ರೈಟಿಂಗ್, ಡೆಮೋ ರೈಟಿಂಗ್, ಈ ರೀತಿಯಾಗಿ ಮೆಮೊ ರೈಟಿಂಗ್, ಈ ರೀತಿಯಾಗಿ ಕ್ವಶನ್ಸು ಬರ್ತವೆ. ಆಮೇಲೆ ಪಿಕ್ಚರ್ ರೈಟಿಂಗ್ ಈ ರೀತಿಯಾಗಿರುತ್ತೆ. ಸೊ ನಾವು ಫಸ್ಟ್ ಏರಿಯಾ ಫಸ್ಟ್ ಮತ್ತು ಏರಿಯಾ ಸೆಕೆಂಡಲ್ಲಿ ಯಾವುದೇ ಒಂದೇ ಒಂದು ಮಾರ್ಕ್ಸ್ ಕೂಡ ಡಿಡಕ್ಟ್ ಮಾಡದೇ ಇರೋ ರೀತಿ ನಾವು ಪ್ರಾಕ್ಟೀಸನ್ನು ಮಾಡಬೇಕು. ಒಂದೇ ಒಂದು ಮಾರ್ಕ್ಸ್ ಕೂಡ ಅಲ್ಲಿ ಕಳ್ಕೊಳ್ಬಾರ್ದು. Okay, next question, how to enrich our vocabulary. This is very important. ಯಾವ ರೀತಿಯಾಗಿ ನಮ್ಮ ವೊಕ್ಯಾಬ್ಯುಲರಿಯನ್ನು ಡೆವಲಪ್ಮೆಂಟ್ ಮಾಡ್ಕೋಬೇಕು ಅನ್ನುವಂಥದ್ದು. ಇದು it is not a easy process ಅಥವಾ ಒಂದೇ ದಿನಕ್ಕೆ ಆಗುವಂಥ ಕೆಲಸ ಅಲ್ಲ. ನಾವು ವೊಕ್ಯಾಬ್ಯುಲರಿ ಡೆವಲಪ್ಮೆಂಟ್ ಮಾಡ್ಕೋಬೇಕಂತಂದ್ರೆ ಎನಿ ಪೀಸ್ ಆಫ್ ಪೇಪರ್ ಯಾವುದೇ ಇರಲಿ ಅದನ್ನು ಓದ್ತಾ ಇರಬೇಕು ಯಾವಾಗಲೂ. ಅದು ಇಂಗ್ಲೀಷ್ ಆಗಿದ್ದರೆ ಇಂಗ್ಲೀಷ್ ಸಬ್ಜೆಕ್ಟನ್ನು ನಾವು ಎಲ್ಲೇ ಇರಲಿ, ಅದು ನ್ಯೂಸ್ ಪೇಪರ್ ಆಗಿರ್ಬೋದು ಅಥವಾ ಒಂದು ಪ್ಯಾಂಪ್ಲೆಟ್ ಆಗಿರ್ಬೋದು, ಅವುಗಳನ್ನ ಓದ್ತಾ ಓದ್ತಾ ಎವ್ರಿ ಡೇ ಲೈಫ್ ಒಳಗೆ ನಾವು ಜಾಸ್ತಿ ನೋಡಿರುವಂಥ ಪ್ಯಾಂಪ್ಲೆಟ್ಸ್ ಆಗಿರ್ಬೋದು, ಏನೇನು ಎನಿಥಿಂಗ್ ಏನೇನು ಏನಾದರೂ ಇರ್ತಲ್ಲ ಅವುಗಳೆಲ್ಲವನ್ನು ನಾವು ಓದ್ತಾ ಇರಬೇಕು. ಅದರಿಂದ ನಾವು ಜಾಸ್ತಿ ನಮ್ಮ ವೊಕ್ಯಾಬ್ಯುಲರಿನ ಡೆವಲಪ್ಮೆಂಟ್ ಮಾಡ್ಕೋಬೋದು. ಆಮೇಲೆ ಬೆಸ್ಟ್ ವೊಕ್ಯಾಬ್ಯುಲರಿ ಎನ್ರಿಚ್ಮೆಂಟ್ ಮಾಡ್ಕೋಬೇಕು ಅಂತಂದರೆ ಬೆಸ್ಟ್ ಮೆಥಡ್ ಅಂತಂದರೆ ಟೆಕ್ಸ್ಟ್ ಬುಕ್ಕನ್ನು ಓದೋದು. ಈಗ ಪ್ರೈಮರಿ ಮತ್ತು ಹೈಸ್ಕೂಲ್ ಬುಕ್ಸ್ಗಳನ್ನು ಟೆಕ್ಸ್ಟ್ ಬುಕ್ಕನ್ನು ಓದೋದ್ರಿಂದ ಅಲ್ಲಿ ಮ್ಯಾಕ್ಸಿಮಮ್ ವರ್ಡ್ಸ್ ನಮಗೆ ನ್ಯೂ ವರ್ಡ್ಸ್ ಸಿಗ್ತವೆ. ಆಮೇಲೆ ಅವುಗಳನ್ನೆಲ್ಲ ನಾವು ಅವುಗಳ ಮೀನಿಂಗನ್ನು ಸರ್ಚ್ ಮಾಡಿ ಅಥವಾ ಒಂದು ಕಡೆ ಬರೆದಿಟ್ಟರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಆಮೇಲೆ work book, work book is ultimate. ಯಾಕಂದರೆ ಬಹಳಷ್ಟು ಅಲ್ಲಿ ಎಲ್ಲ ರೀತಿಯಿಂದಲೂ ನಿಮಗೆ ಪ್ರಾಕ್ಟೀಸನ್ನು ಮಾಡುವಂತಹ ಅದಕ್ಕೆ ಅವಕಾಶ ಇರುತ್ತೆ. ರೇನ್ಬೋ ಅಂತ ಏನು ಹೇಳ್ತೀನಲ್ಲ, ವರ್ಕ್ ಬುಕ್ಕಲ್ಲಿ ನಿಮಗೆ ವೊಕ್ಯಾಬ್ಯುಲರಿ ಎನ್ರಿಚ್ಮೆಂಟ್ ಆಗಿರ್ಬೋದು, ಪ್ರತಿಯೊಂದು ಗ್ರಾಮರ್ಗೆ ಸಂಬಂಧಪಟ್ಟಂತೆ ಎಲ್ಲ ಆ್ಯಕ್ಟಿವಿಟಿಗಳನ್ನು ಅಲ್ಲಿ ಪ್ರಾಕ್ಟೀಸ್ ಮಾಡಲಿಕ್ಕೆ ನಿಮಗೆ ಅವಕಾಶ ಇರುತ್ತೆ. ಆಮೇಲೆ ರೀಡಿಂಗ್, ರೀಡಿಂಗ್ದಿಂದ ಕೂಡ ನೀವು ವೊಕ್ಯಾಬ್ಯುಲರಿ ಡೆವಲಪ್ಮೆಂಟನ್ನು ಮಾಡ್ಬೋದು. ಎಷ್ಟು ಹೆಚ್ಚು ಓದುತ್ತೀರೋ ಅಷ್ಟು ನಿಮಗೆ ನಾಲೆಜ್ ಜಾಸ್ತಿ ಬರುತ್ತೆ. ಆಮೇಲೆ news paper reading, news paper reading is best method also. Next question, sentence formation ಮಾಡುವುದು ಹೇಗೆ? How to sent how to make sentence formation. Sentence formation ಯಾವ ರೀತಿಯಾಗಿ ಮಾಡಬೇಕು? ಈಗ ನಾವು ಏನು ಮಾಡ್ತಾ ಇರ್ತೀವಿ, ಈಗ ಫ ಏರಿಯಾ ತ್ರೀಯಲ್ಲಿ ರಿಟರ್ನ್ ಎಕ್ಸ್ ಇರುತ್ತೆ. ರಿಟರ್ನ್ ಬರಿಬೇಕಾದ್ರೆ ಯಾವ ರೀತಿಯಾಗಿ ಬರಿಬೇಕು? ಫಾರ್ ಎಕ್ಸಾಂಪಲ್ ಈಗ ಒಂದು ಪಿಕ್ಚರನ್ನು ಕೊಟ್ಟಿರ್ತಾರೆ, ಪಿಕ್ಚರ್ ರೀಡಿಂಗ್ ಮೇಲೆ ಒಂದು ಕ್ವಶನ್ ಇರುತ್ತೆ ಅಂತ ತಿಳ್ಕೊಳ್ಳಿ. ಆ ಪಿಕ್ಚರ್ ರೀಡಿಂಗನ್ನು ನೋಡಿ ನಾವು ಯಾವ ರೀತಿಯಾಗಿ ಎಕ್ಸ್ಪ್ಲನೇಷನ್ ಮಾಡಬೇಕು ಅನ್ನುವಂಥದ್ದು. ಇಲ್ಲಿ ತುಂಬಾ ಈಸಿಯಾಗಿ ಮಾಡುವಂಥದ್ದು ಸಿಂಪಲ್ ಸಿಂಪಲ್ ಸೆಂಟೆನ್ಸನ್ನು ಯೂಸ್ ಮಾಡಬೇಕು. ಎಷ್ಟು ಮ್ಯಾಕ್ಸಿಮಮ್ ಸಿಂಪಲ್ ಸೆಂಟೆನ್ಸನ್ನು ಯೂಸ್ ಮಾಡಿ, ನಿಮಗೆ ಸಿಂಪಲ್ ಸೆಂಟೆನ್ಸನ್ನು ಯೂಸ್ ಮಾಡೋದ್ರಿಂದ ಭಾಳಷ್ಟು ಹೆಲ್ಪ್ಫುಲ್ ಆಗುತ್ತೆ. ಒಂದು ಏನಾಗುತ್ತೆ, ಇಲ್ಲಿ ಎರರ್ಸ್ ಕಡಿಮೆ ಇರುತ್ತೆ. ಸಿಂಪಲ್ ಸೆಂಟೆನ್ಸನ್ನು ಯೂಸ್ ಮಾಡೋದ್ರಿಂದ ಎರರ್ಸ್ ಆಗುವಂಥದ್ದು ಸಂಖ್ಯೆ ತುಂಬಾ ಕಡಿಮೆ ಇರುತ್ತೆ. ಏನಿಲ್ಲ, subject verb object, subject verb object ಅನ್ನುವಂಥದ್ದು. ಈಗ ನೋಡಿ, ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಅನ್ನುವಂಥದ್ದು ಅಂದರೆ ಸಬ್ಜೆಕ್ಟ್ ಅಂದರೆ ಕರ್ತೃ, ವರ್ಬ್ ಅಂದರೆ ಕ್ರಿಯಾಪದ, ಆಬ್ಜೆಕ್ಟ್ ಅಂತಂದರೆ ಕರ್ಮಪದ.
ಇಷ್ಟೇ. ಅಂತಂದರೆ I go to school ಅನ್ನುವಂಥದ್ದು ಫಾರ್ ಎಕ್ಸಾಂಪಲ್ ಹೇಳಿದ್ರೆ ಇಷ್ಟೇ ಸಿಂಪಲ್ ಸಿಂಪಲ್ ಸೆಂಟೆನ್ಸನ್ನು ಯೂಸ್ ಮಾಡಬೇಕು. ಏನಿಲ್ಲ, ಒಂದು ಯಾವುದೋ ಒಂದು ನೀವು ಏನೋ ಬರಿತಾ ಇದ್ದೀರಿ ಅಂತಂದರೆ ಏನಾದರೂ ಬರಬೇಕು ಅಂತೇಳಿ ಥಿಂಕ್ ಮಾಡಿದ್ರಿ ಅಂತಂದ್ರೆ ಫಸ್ಟ್ ಏನಿರಬೇಕು, ಸೆಂಟೆನ್ಸ್ ಫಾರ್ಮೇಷನ್ ಮಾಡಬೇಕಾದ್ರೆ ಸಬ್ಜೆಕ್ಟ್ ಬರಬೇಕು, ಅಂತಂದರೆ ಕರ್ತೃ ಇರಬೇಕಲ್ಲಿ. ಆಮೇಲೆ ಏನಿರಬೇಕು, ಕ್ರಿಯಾಪದ ಬರಲೇಬೇಕು. ಅದಾದಮೇಲೆ ಉಳಿದಿದ್ದು ಎನಿಥಿಂಗ್ ಏನೇನು ಇರತ್ತಲ್ಲ ರಿಮೈನಿಂಗ್ ಎಲ್ಲವನ್ನು ನೆಕ್ಸ್ಟ್ ಆಬ್ಜೆಕ್ಟಲ್ಲಿ ಬರುತ್ತೆ. ಸೊ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಅನ್ನುವಂಥ ಒಂದು ಮೆಥಡನ್ನು ಒಂದು ಫಾರ್ಮೇಷನ್ನದಿಂದ ಮಾತ್ರ ನೀವೇನು ಮಾಡ್ಬೋದು, ಸೆಂಟೆನ್ಸನ್ನು ಈಸಿಯಾಗಿ ಸಿಂಪಲ್ ಸಿಂಪಲ್ ಸೆಂಟೆನ್ಸ್ಗಳನ್ನ ಯೂಸ್ ಮಾಡ್ತಾ ಹೋಗಿ. ಸೊ ನಿಮ್ಮ ಆನ್ಸರ್ ಕೂಡ ಎಫೆಕ್ಟಿವ್ ಆಗಿರುತ್ತೆ, ಎರರ್ಸ್ ಕಡಿಮೆ ಇರುತ್ತೆ. ಸೊ ಇದು ಹೆಲ್ಪ್ಫುಲ್ ಆಗುತ್ತೆ ನಿಮಗೆ. ಫಾರ್ ಎಕ್ಸಾಂಪಲ್ ಇವಾಗ ಒಂದು ಟ್ರೀ ಬಗ್ಗೆ ಬರೀತಾ ಇದ್ದೀವಿ ಅಂತಂದರೆ ನಮಗೆ ಜಾಸ್ತಿ ಏನೂ ಬೇಕಾಗಿಲ್ಲ ಅಂತಂದರೆ ಗೊತ್ತಿರುವಂಥದ್ದೇ ಸಣ್ಣ ಸಣ್ಣ ವರ್ಡ್ಸ್ ಗೊತ್ತಿರ್ತವೆ, ಅದೇ ವರ್ಡ್ಸ್ಗಳನ್ನ ಯೂಸ್ ಮಾಡ್ಕೊಂಡು ನಾವು ಬರಿಬೋದು. For example, it is a tree, it gives us oxygen, fruits, shade, etcetera. ಇದೇ ನೋಡಿ ಟೂ ತ್ರೀ ಲೈನ್ಸ್ ಆಯಿತು. It is very useful for us, save trees save earth. ಈ ನೀವು ಆನ್ಸರನ್ನು ಬರೀತಾ ಇರಬೇಕಾದ್ರೆ ಯಾವುದಾದ್ರೂ ಎಸ್ಸೆ ಅಥವಾ ಏನಾದರೂ ಎಸ್ಸೆ ಟೈಪ್ ಏನಾದರೂ ಕ್ವಶನ್ ಕೇಳಿದ್ರಿ ಅಂತಂದರೆ ಅಲ್ಲಿ ಸ್ಲೋಗನ್ಸ್ಗಳನ್ನು ನಿಮಗೆ ಗೊತ್ತಿರುವಂಥ ಸ್ಲೋಗನ್ಗಳನ್ನ ಯೂಸ್ ಮಾಡೋದ್ರಿಂದ ಬಹಳ ಯೂಸ್ಫುಲ್ ಆಗತ್ತೆ. ಆಮೇಲೆ ಭಾಳಷ್ಟು ಮಾರ್ಕ್ಸ್ಗಳನ್ನು ಎಕ್ಯುರೇಟ್ ಆನ್ಸರ್ ಆಗಿರ ಆಗಿರಬೇಕು. ಆಮೇಲೆ ಈ ಸ್ಲೋಗನ್ಸ್ಗಳನ್ನು ಬಳಸೋದ್ರಿಂದ ನಿಮ್ಮ ಆನ್ಸರ್ ಬಹಳಷ್ಟು ಅಟ್ರ್ಯಾಕ್ಟಿವ್ ಆಗಿರುತ್ತೆ. ಸೊ ಅಲ್ಲಿ ಮಾರ್ಕ್ಸ್ ಡಿಡಕ್ಟ್ ಮಾಡುವಂಥ, ಕಟ್ ಮಾಡುವಂಥ ಅವಶ್ಯಕತೆ ಅಥವಾ ಜಾಸ್ತಿ ಕಟ್ ಮಾಡೋದಿಲ್ಲ. ಸೊ ನೀವು ನಿಮ್ಮ ಉತ್ತರಗಳು ಈ ರೀತಿಯಾಗಿರಬೇಕು. ಆಮೇಲೆ ಮಿನಿಮಮ್ ನೀವು ಫೋರ್ ಟು ಫೈವ್ ಅವರ್ಸ್ ಏನು ಮಾಡಿ ನಿಮ್ಮ ಆಪ್ಷನಲ್ ಸಬ್ಜೆಕ್ಟಿಗೆ ಏನು ಮಾಡಬೇಕು, ಸ್ಟಡಿ ಮಾಡಬೇಕು. ಆ ಸಬ್ಜೆಕ್ಟ್ಗಂತಲೇ ತ್ರೀ ಟು ಫೋರ್ ಅವರ್ಸ್ ಆದರೂ ಮಿನಿಮಮ್ ನೀವು ಆ ಸಬ್ಜೆಕ್ಟ್ಗಂತಲೇ ಏನು ಮಾಡಬೇಕು, ಮೀಸಲಿಡಬೇಕು. ಆಮೇಲೆ ಸ್ಟಡಿನ ಯಾವುದೇ ಕಾರಣಕ್ಕೂ ಡಿಸ್ಕಂಟಿನ್ಯೂ ಮಾಡಬೇಡಿ. ಯಾಕೆ ಅಂತಂದರೆ ಯಾವಾಗ ಕಾಲ್ಫಾರ್ಮ್ ಆಗತ್ತೆ ಹೇಳಕ್ಕೆ ಬರೋದಿಲ್ಲ, ಅದು ಜಲ್ದಿನೇ ಆಗ್ಬೋದು ಅಥವಾ ಸ್ವಲ್ಪ ಡಿಲೇ ಆಗ್ಬೋದು. ಸೊ ನಾವು ಯಾವಾಗಲೂ ಬಿ ಪಾಸಿಟಿವ್ ಆಗಿರಬೇಕು, ಯಾವಾಗಲೂ ಪಾಸಿಟಿವ್ ಆಗಿರಬೇಕು, ಪಾಸಿಟಿವ್ ಥಿಂಕಿಂಗ್ ಮಾತ್ರನೇ ಮಾಡ್ತಾ ಇರಬೇಕು. ಯಾಕೆ ಅಂತಂದರೆ ಒಂದು ಸರಿ ನಮ್ಮ ಮೈಂಡ್ಗೆ ಏನಾದರೂ ನೆಗೆಟಿವ್ ಥಾಟ್ಸ್ ಬಂತಂತಂದ್ರೆ ಸೊ ಅದು ಅದೇ ರೀತಿ ವಿಚಾರ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ನಾವು ಯಾವಾಗಲೂ ಏನು ಮಾಡಬೇಕು, ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಆಮೇಲೆ ಕಾಲ್ಫಾರ್ಮ್ ಆಗತ್ತೆ, ಸ್ವಲ್ಪ ಲೇಟ್ ಆಗ್ಬೋದಷ್ಟೇ, ಬಟ್ ಇವಾಗ ನಿಮ್ಗೆ ಸಿಕ್ಕಿರುವಂಥ ಟೈಮನ್ನು ಹೆಲ್ಪ್ಫುಲ್ಲಾಗಿ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching, thank you all, thank you so.